Hi hi, ನಾನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು 4 ಡೇಸಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ವೆರಿ ವೆರಿ ಸಾರಿ. ಈ ಒಂದು ವಿಡಿಯೋ ತುಂಬಾ ತುಂಬಾ ಆಯಿತಾ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟವಾಗಿರುವಂಥ ವಿಡಿಯೋ. ಅದಲ್ಲದೆ ಬಿಗ್ ಬಾಸ್ನ ತುಂಬಾ ಆಯಿತಾ ಕ್ರೇಜಿಯಾಗಿ ಫಾಲೋ ಮಾಡುವಂಥವ್ರಿಗೆ, ಬಿಗ್ ಬಾಸಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳನ್ನ ಇಷ್ಟಪಡುವಂಥವ್ರಿಗೆ ನಿಜವಾಗ್ಲೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅಂದ್ರೇ ಒಂದು ನಾಟಕೀಯ. ಬಿಗ್ ಬಾಸಲ್ಲಿ ಆಯಿತಾ ಏನೇ ಒಂದು ಲವ್ ಆಗಲಿ ಆಯಿತಾ, ಒಂದು ಪ್ರೀತಿ, ಒಂದು ಬಾಂಡಿಂಗ್, ಇದೆಲ್ಲ ಫೇಕು, ಇದೆಲ್ಲ ಕಂಟೆಂಟಿಗೋಸ್ಕರವಾಗಿ ಮಾಡ್ತಾರೆ ಅನ್ನೋರಿಗೆ ಈ ವಿಡಿಯೋ ನಿಜವಾಗ್ಲೂ ಕೂಡ ಉತ್ತರ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಓಕೆ, ಈ ವಿಡಿಯೋದ ಬಗ್ಗೆ ಹೇಳೋತ್ತಿಗೆ ನಿಮ್ಗೊಂದು ಸ್ವಲ್ಪ ಆಯಿತಾ ಕ್ಲಾರಿಟಿ ಕೊಟ್ಬಿಡ್ತೀನಿ. ಯಾಕೆಂದರೆ ನಮಗೆ ಬಿಗ್ ಬಾಸ್ ಮನೆ ಅಂದ ತಕ್ಷಣವೇ ಬಿಗ್ ಬಾಸ್ ಮನೆ ಇರುವಂತಹ ಕಂಟೆಸ್ಟೆಂಟು ಯಾರಾದರೂ ಆಯಿತಾ ಈ ಲವ್ ಪ್ರಪೋಸ್ ಮಾಡ್ತಾ ಇದ್ದಾರೆ, ಇಬ್ಬರು ಜೊತೆ ಓಡಾಡ್ತಾ ಇದ್ದಾರೆ ಅಂದರೆ ನಮಗೆ ಆ ಕ್ಷಣಕ್ಕೆ ಅನ್ಸೋದೇನು ಗೊತ್ತಾ, ಜಸ್ಟ್ ಕಂಟೆಂಟಿಗೋಸ್ಕರ ಇವರು ಮಾಡ್ತಾ ಇರೋದು ಅಷ್ಟೇ, ಅದು ಬಿಟ್ಟರೆ ಇವ್ರ ಮಧ್ಯೆ ಏನೂ ಇಲ್ಲ ಅಂತೇಳಿ ತುಂಬ ಎಪಿಸೋಡ್ಗಳಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಅವ್ರ ಮಧ್ಯೆ ಏನು ಇಲ್ಲ ಅನ್ನೋದು ಆಯಿತಾ ನಮಗೆ ಓಪನಾಗಿ ಕಾಣಿಸುತ್ತೆ, ಇದು ಜಸ್ಟ್ ಎ ಕಂಟೆಂಟಿಗೋಸ್ಕರವಾಗಿ ಅಂತ. ಆದರೆ ಬಿಗ್ ಬಾಸ್ ಇತಿಹಾಸದಲ್ಲೇ, ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಆಯಿತಾ, ಬಿಗ್ ಬಾಸಲ್ಲಿ ಆಯಿತಾ ಟ್ರೂ ಆಗಿ ಲವ್ ಮಾಡಿ ಎಷ್ಟೋ ನೆಗೆಟಿವಿಟಿಗಳನ್ನ ಫೇಸ್ ಮಾಡಿ, ಎಷ್ಟೋ ನೆಗೆಟಿವಿಟಿಗಳನ್ನ ಎಲ್ಲವನ್ನು ಎದುರಿಸಿ ಆಯಿತಾ, ಫ್ಯಾಮಿಲಿಯವ್ರು ಬೇಡ ಅಂದರು ಇಲ್ಲ, ನಾನು ಒಂದು ಅಂಥ ಒಂದು ಬೃಹತ್ ವೇದಿಕೆ ಆಯಿತಾ. ಬಿಗ್ ಬಾಸ್ ಅನ್ನೋದು is a not a small platform ಅಲ್ವೇ ಅಲ್ಲ. ಬಿಗ್ ಬಾಸ್ ಅನ್ನೋದು is A world wise, ಅಂದರೆ ಪ್ರತಿ ಒಬ್ಬರು ಕೂಡ ಬಿಗ್ ಬಾಸ್ನ ವಾಚ್ ಮಾಡ್ತಾರೆ. ಅಂದರೆ ದೇಶ ಅಲ್ಲ, ವಿದೇಶಗಳಲ್ಲೂ ಕೂಡ ನಮ್ಮ ಬಿಗ್ ಬಾಸ್ಗಳನ್ನ ವಾಚ್ ಮಾಡ್ತಾರೆ. ಅಂದರೆ ಬಿಗ್ ಬಾಸ್ಗಳಲ್ಲಿ ಬರುವ ಕಂಟೆಸ್ಟೆಂಟ್ಗಳ ಬಗ್ಗೆ ಎಲ್ಲ ಮಾಹಿತಿಗಳು ಕೂಡ ಗೊತ್ತಿರುತ್ತೆ. ಓಕೆ, ಹಾಗಾಗಿ ಆಯಿತಾ ಈ ಒಂದು ವಿಡಿಯೋ ಆಯಿತಾ ನಾನು ಇಷ್ಟಪಟ್ಟು ನಾನು ಸಪೋರ್ಟ್ ಮಾಡಿದಂತಹ ಬಿಗ್ ಬಾಸ್ ತಮಿಳು ಅಂದರೆ Bigg Boss Tamil season 5, Bigg Boss Tamil season 5 ಅಲ್ಲಿ ಕಂಟೆಸ್ಟೆಂಟ್ ಆಗಿದ್ದಂತಹ Pavani ರೆಡ್ಡಿಯವರು ಆಯಿತಾ. Pavani ರೆಡ್ಡಿನ ನಾನು ತುಂಬಾ ಸಪೋರ್ಟ್ ಮಾಡಿದ್ದೆ. ಯಾಕೆಂದರೆ ತುಂಬ ಒಳ್ಳೆಯ ಹೆಣ್ಮಗಳು, ಎಷ್ಟೋ ಪ್ರಾಬ್ಲಮ್ನ ಫೇಸ್ ಮಾಡಿದರು. ಅವರು ಬಿಗ್ ಬಾಸ್ ತಮಿಳ್ ಸೀಸನ್ 5ಗೆ ಹೋಗೋದಕ್ಕೆ Pavani ರೆಡ್ಡಿಯವರು ಅವ್ರ ಹಸ್ಬೆಂಡ್ ಕೂಡ ತೀರೋಗಿದ್ರು, ಸಮಥಿಂಗ್ ಏನೋ ಪ್ರಾಬ್ಲಮ್ ಆಗಿ, ಅಂದರೆ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ರು. ಅದೇ ಒಂದು ಡಿಪ್ರೆಷನಲ್ಲಿ Pavani ರೆಡ್ಡಿ ಇದ್ದರು. ಅದಾದ ನಂತರ ಬಿಗ್ ಬಾಸ್ 5ಗೆ ಹೋಗ್ತಾರೆ, ಅಲ್ಲೂ ಕೂಡ ತುಂಬಾ ಫೇಸ್ ಮಾಡ್ತಾರೆ, ತುಂಬ ಅಂದರೆ ತುಂಬಾ ಫೇಸ್ ಮಾಡ್ತಾರೆ Pavani Reddy. Bigg Boss Tamil season 5ನ ನೀವು ಯಾರಾದರೂ ನೋಡಿದರೆ ಆಯಿತಾ, Pavani ಮತ್ತು Amir, Pavani ಅಮೀರ್ನ ನೀವು ಎಲ್ಲರೂ ಕೂಡ ನೋಡಿರ್ತೀರ. ಇವತ್ತು ನಿಜವಾಗಲೂ ಕೂಡ ಬಿಗ್ ಬಾಸ್ ಸೀಸನ್ 5 ತಮಿಳ್ನ ಯಾರ್ಯಾರು ನೋಡಿದ್ರಿ ಅವ್ರೆಲ್ಲರಿಗೂ ಕೂಡ ನಿಜವಾಗ್ಲೂ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು.
ಏನು ಬಿಗ್ ಬಾಸ್ ತಮಿಳ್ ಸೀಸನ್ 5 Pavani Reddy ಆಯಿತಾ ಕಂಟೆಸ್ಟೆಂಟ್ ಆಗಿರ್ತಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರುವಂತಹ ಅಮೀರ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರ್ತಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ ಅಮೀರ್ ಅವರು ಪಾವನಿಗೆ ಡೈರೆಕ್ಟಾಗಿ ಪ್ರಪೋಸ್ ಮಾಡ್ತಾರೆ. ಅಂದರೆ ನಾನು ನಿನ್ನನ್ನು ಮದುವೆ ಆಗ್ತೀನಿ, I love you ಅಂತೇಳಿ ಪ್ರಪೋಸ್ ಮಾಡ್ತಾರೆ ಅಮೀರ್ ಅವರು. ಆಗ ಒಂದು ಟ್ರೋಲ್ ಆಗುತ್ತೆ ಅಂದರೆ ಸ್ನೇಹಿತರೆ, ಅಷ್ಟು ಟ್ರೋಲು, ಅಷ್ಟು ನೆಗೆಟಿವ್. ಇವನು ಕಂಟೆಂಟಿಗೋಸ್ಕರ ಮಾಡ್ತಾ ಇದ್ದಾನೆ, ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿದ್ದಾನೆ, ಹಾಗಾಗಿ ಕೊನೆ ತನಕ ಉಳ್ಕೊಳಕ್ಕೋಸ್ಕರವಾಗಿ ಪಾವನಿ ಜೊತೆ ಒಂದು ಲವ್ ಅನ್ನೋ ಒಂದು ಇದನ್ನ ಕಂಟೆಂಟ್ ಆಗಿ ಮಾಡ್ತಾ ಇದ್ದಾನೆ ಅಂತೇಳಿ ಅಷ್ಟು ನೆಗೆಟಿವ್. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತಾ ಅಮೀರ್ಗೆ ಬಳಸಿದಂತಹ ಪದಗಳಿದಾವಲ್ಲ, ಅಷ್ಟು ಕೆಟ್ಟ ಪದಗಳು ಆಯಿತಾ, ಅಷ್ಟು ಟ್ರೋಲ್ ಮಾಡಿಬಿಟ್ರು. ಅಂದರೆ Pavani ರೆಡ್ಡಿ ಮತ್ತು ಅಮೀರ್ ಅಂದರೆ ಇಬ್ಬರನ್ನೂ ಕೂಡ ಅಷ್ಟು ಟ್ರೋಲ್ ಮಾಡಿದರು. ಅಷ್ಟು ಟ್ರೋಲ್ ಮಾಡಿದ್ರು ಕೂಡ ಆ ಹುಡುಗನ ಲವ್ ಎಷ್ಟು ಜೆನ್ಯೂನ್ ಆಗಿದೆ ಅನ್ನೋದಕ್ಕೆ 5 ವರ್ಷ ಆಯಿತು ಸ್ನೇಹಿತರೆ. ಬಿಗ್ ಬಾಸ್ ತಮಿಳ್ ಸೀಸನ್ 5 ಮುಗಿದು 5 ವರ್ಷ. 2021ರಲ್ಲಿ ಬಿಗ್ ಬಾಸ್ ತಮಿಳ್ ಸೀಸನ್ 5 ಮುಕ್ತಾಯ ಆಗಿದ್ದು ಇಲ್ಲಿಗೆ 5 ವರ್ಷ. ಈ ಒಂದು 5 ವರ್ಷ ಜರ್ನಿ ಏನಿದೆ ನಿಜವಾಗ್ಲೂ ಕೂಡ ನೋಡಿ ಎಷ್ಟು ನೆಗೆಟಿವ್ ಮಾಡಿದರು, ಏನೆಲ್ಲ ಮಾಡಿದರು. ಆದರೆ ಆಯಿತಾ, ನಾವು ಬಿಗ್ ಬಾಸ್ ಮನೆಯಲ್ಲಿ ಮಾಡಿದಂತಹ ಲವ್ ಟ್ರೂ. ನಾವು ನಿಜವಾಗ್ಲೂ ಕೂಡ ಒಬ್ರಿಗೊಬ್ರು ಇಷ್ಟಪಡ್ತಿದ್ದೀವಿ. ಅದೆಷ್ಟು ಟ್ರೋಲ್ ಮಾಡ್ತೀರಾ ಮಾಡಿ, ಅದೆಷ್ಟು ನೆಗೆಟಿವ್ ಮಾಡ್ತೀರಾ ಮಾಡಿ, ನಾನಂತೂ ಆ ಒಂದು ಹೆಣ್ಮಗಳನ್ನ ಬಿಡೋಕ್ಕೆ ರೆಡಿ ಇಲ್ಲ ನಾನು ಅಂತೇಳಿ ಅಮೀರು ಸತತ 2021ರಿಂದ ಇಲ್ಲಿ ತನಕ ಆ ಹೆಣ್ಮಗಳ ಜೊತೆ ಇಟ್ಕೊಂಡು ಸಪೋರ್ಟ್ ಮಾಡಿಕೊಂಡು ಆಯಿತಾ, ಅದು ಎಮೋಷನಲಿ ಆಗಿರ್ಬೋದು, ಅದೇ ರೀತಿ ಆಯಿತಾ ಮೆಂಟಲ್ ಎಲ್ಲ ರೀತಿ ಸಪೋರ್ಟ್ ಮಾಡಿಕೊಂಡು ಇವತ್ತು ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 5ನ ಅಂದರೆ ತಮಿಳ್ ಬಿಗ್ ಬಾಸ್ ತಮಿಳು ಸೀಸನ್ 5ನ ಕಂಟೆಸ್ಟೆಂಟ್ ಆಗಿದ್ದಂತಹ ಅಮೀರ್ ಮತ್ತು ಪಾವನಿ ಆಯಿತಾ ಮದುವೆ ಆಗಿದ್ದಾರೆ. ಅದು ಅದ್ದೂರಿಯಾಗಿ ಮದುವೆ ಆಗಿದ್ದಾರೆ. ಬಿಗ್ ಬಾಸ್ ಜೋಡಿಗಳು ಅನ್ನೋ ಬಿರುದನ್ನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅಲ್ಲಿ ಇದೊಂದು ಹಿಸ್ಟ್ರಿ ಅಂತಾನೆ ಹೇಳ್ಬೋದು. 5 ವರ್ಷಗಳ ಕಾಲ ಆಯ್ತಾ ನೀವು ಎಷ್ಟಾದರೂ ನೆಗೆಟಿವ್ ಮಾಡಿ ಅಂತೇಳಿ ಎಲ್ಲವನ್ನು ತಡ್ಕೊಂಡು ಇವತ್ತು ಮದುವೆ ಆಗಿದ್ದಾರೆ ಅಮೀರ್ ಅವರು ಪಾವನಿ ಅವ್ರನ್ನ. ನಿಜವಾಗ್ಲೂ ಎಲ್ಲರಿಗೂ ಶಾಕು. ಛೇ, ನಾವು ಇದನ್ನು ಕಂಟೆಂಟಿಗೆ ಅಂತ ತಿಳ್ಕೊಂಡಿದ್ವಲ್ಲ, ಅಯ್ಯೋ ಅಷ್ಟೊಂದು ಟ್ರೋಲ್ ಮಾಡಿದ್ವಲ್ಲ, ಅವರಿಗೇನೆ ಟ್ರೋಲ್ ಮಾಡಿದವರಿಗೇನೆ ಅವರೇ ಕಮೆಂಟ್ ಆಗ್ತಾ ಇದ್ದಾರೆ, ಸಾರಿ ಬ್ರೋ, ನಾವು ಕಂಟೆಂಟಿಗೋಸ್ಕರ ನೀವು ಲವ್ ಅಂತ ತಿಳ್ಕೊಂಡಿದ್ದು, 5 ವರ್ಷ ಆದ್ಮೇಲೂ ನೀವು ಆ ಪ್ರೀತಿನ ಕಂಟಿನ್ಯೂ ಮಾಡಿ ಇವತ್ತು ಮದುವೆ ಆಗ್ತಿದ್ದೀರಲ್ಲ ಅಂತೇಳಿ ಅಮೀರ್ ಮತ್ತು ಪಾವನಿಗೆ ಬ್ಲೆಸ್ಸಿಂಗ್ಸನ್ನ ಕೊಡ್ತಾ ಇದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಬಿಗ್ ಬಾಸ್ ಚರಿತ್ರೆಯಲ್ಲೇನೆ ನಿಜವಾಗ್ಲೂ ಕೂಡ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ.
ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸಿನಿಂದ ಬಂದ ತಕ್ಷಣನೇ 1000 ಕಮೆಂಟ್ಸ್ ಅವರು ನೆಗೆಟಿವ್ ನೋಡಿರ್ತಾರೆ, ಅಮೀರ್ ಅವರು 1000 ಟ್ರೋಲಿಂಗ್ ಅನ್ನು ನೋಡಿರ್ತಾರೆ. ಆದರೂ ಕೂಡ ಅವರು ನೀವು ಮಾಡ್ತೀರಾ ಟ್ರೋಲು ಮಾಡ್ಕೊಳ್ಳಿ, ನೆಗೆಟಿವ್ ಮಾಡ್ತೀರಾ ನನ್ನನ್ನು ಮಾಡ್ಕೊಳ್ಳಿ, ಆದರೆ ನಾನು ಆ ಹೆಣ್ಮಗ್ಳಿಗೆ ಮಾತು ಕೊಟ್ಟಿದ್ದೀನಿ ಆಯಿತಾ, ನಾನು ಆ ಹೆಣ್ಮಗಳನ್ನ ನಾನು ಮದುವೆ ಆಗ್ತೀನಿ ಅಂತೇಳಿ ಅಂತ ಬಿಗ್ ಬಾಸ್ ಅಂದರೆ ಕೋಟ್ಯಾಂತರ ಜನ ನೋಡುವಂತಹ ಬಿಗ್ ಬಾಸ್ ವೇದಿಕೆಯಲ್ಲಿ ನಾನು ಆ ಹೆಣ್ಣುಮಗಳನ್ನ ಆಯಿತಾ ನಾನು ಪ್ರಾಮಿಸ್ ಮಾಡಿದ್ದೀನಿ, ನಾನು ನಿನ್ನ ಲವ್ ಮಾಡ್ತೀನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತೇಳಿ ಒಂದು ಪ್ರಾಮಿಸ್ ಮಾಡಿದ್ದೀನಿ. ನೀವು 1000 ಮಾಡ್ಕೊಳ್ಳಿ, ನಾನು ಆ ಹೆಣ್ಮಗಳನ್ನ ಯಾವತ್ತೂ ಕೈ ಬಿಡಲ್ಲ ಅಂತೇಳಿ ಇವತ್ತು ಮದುವೆ ಆದ್ರಲ್ಲ ಅಮೀರ್ ಅವರು, ನಿಜವಾಗ್ಲೂ ಗ್ರೇಟ್ ಹ್ಯಾಟ್ಸ್ ಆಫ್ ಅಂತೀನಿ. ಅದಕ್ಕೆ ಹೇಳೋದು ಆಯಿತಾ. ನೋಡಿ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಅನ್ಯೋನ್ಯವಾಗಿದ್ದು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣನೇ ಆಯಿತಾ ನನ್ನ ಕೆರಿಯರ್ಗೆ ಅಡ್ಡ ಬರುತ್ತೆ, ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರು ಅಂತಾರಲ್ಲ, ಇವು ಎಲ್ಲವೂ ಕೂಡ ಇವು ವರ್ಕೌಟ್ ಆಗಲ್ಲ ಆಯ್ತಾ, ವರ್ಕೌಟ್ ಆಗಲ್ಲ. ಜೆನ್ಯೂನ್ ಆಗಿ ಒಬ್ರ ಮೇಲೆ ಪ್ರೀತಿ ಇತ್ತು ಬಿಗ್ ಬಾಸಲ್ಲಿ, ಇಲ್ಲ ಒಂದು ಫ್ರೆಂಡ್ಶಿಪ್, ಒಂದು ಬಾಂಡಿಂಗ್ ಮೇಲೆ ಒಂದು ನಂಬಿಕೆ ಇತ್ತು ಅಂದರೆ ಹೊರಗಡೆ ಬಂದ ಮೇಲೆ 1000 ಮಾಡಲಿ ಟ್ರೋಲ್ನ, 1000 ನೆಗೆಟಿವಿಟಿ ಮಾಡಲಿ, ನಾನು ಬಿಟ್ಕೊಡಲ್ಲ ಅಂತೇಳಿ ಜೊತೆಯಲ್ಲೇನೆ ಇದ್ದು ಸಾಧಿಸಿ ತೋರಿಸ್ತಾರಲ್ಲ, ಅದು ಗ್ರೇಟ್ ಅಂತೀನಿ. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ತಮಿಳ್ ಸೀಸನ್ 5ನ ಕಂಟೆಸ್ಟೆಂಟ್ ಆಗಿದ್ದಂತಹ Pavani ರೆಡ್ಡಿ, ಅದೇ ರೀತಿ ನಮ್ಮ ಅಮೀರ್ ಪಾವ್ಮೀರ್ ಪಾವ್ಮೀರ್ ಅಂತೇಳಿ ಎಲ್ಲರೂ ಕೂಡ ಅವಾಗ ಒಂದು ಅದು ಟ್ರೆಂಡೇ ಸ್ಟಾರ್ಟ್ ಆಗಿತ್ತು. ಒಟ್ಟಾರೆಯಾಗಿ ಪಾವನಿ ಮತ್ತು ಅಮೀರ್ ನಮ್ಮ ಬಿಗ್ ಬಾಸ್ ಅಲ್ಲಿ ಆಯ್ತಾ ನಾವು ಮಾಡಿದ್ದು ಕಂಟೆಂಟಿಗೋಸ್ಕರವಲ್ಲ, ಟ್ರೂ ಲವ್, ನಿಜವಾದ ಲವ್ ಅಂತೇಳಿ ಇವತ್ತು ಮದುವೆ ಆಗಿದ್ದಾರೆ. ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡೋಣ. ಅಂದರೆ ಅಮೀರ್ ಪಾವನಿ ಬಿಗ್ ಬಾಸ್ ಜೋಡಿಗಳು ಅಂತಲೇ ಒಂದು ಬಿರುದು ತಗೊಂಡಿದ್ದಾರೆ. ಅಂದರೆ ಬಿಗ್ ಬಾಸ್ ಹಿಸ್ಟ್ರಿಲೇನೆ ಇದು ನಿಜವಾಗ್ಲೂ ಕೂಡ ಆಯ್ತಾ ಒಂದು ಆನೆಸ್ಟ್ ಆಗಿ ಮದುವೆ ಆದಂಥ ಜೋಡಿ ಅಂತಲೇ ಹೇಳ್ಬೋದು. 1000 ನೆಗೆಟಿವಿಟಿಗಳನ್ನೆಲ್ಲ ಪಕ್ಕಕ್ಕಿಟ್ಟು ಆಯ್ತಾ ಜೊತೆಯಲ್ಲೇ ಓಡಾಡ್ಕೊಂಡಿದ್ದು, ಜೊತೆಯಲ್ಲೇ ಇದ್ದು ಇವತ್ತು ಮದುವೆಯಾಗಿ ತೋರಿಸಿದ್ದಾರೆ. ಬಿಗ್ ಬಾಸ್ ಒಳಗಡೆ ಕಂಟೆಂಟಿಗಾಗಿ ಎಲ್ಲವೂ ನಡೆಯಲ್ಲ, ಜೆನ್ಯೂನ್ ಆಗು ಕೂಡ ಪ್ರೀತಿ ಮಾಡ್ತೀವಿ, ಜೆನ್ಯೂನ್ ಆಗು ಕೂಡ ಬಾಂಡಿಂಗ್ ಬೆಳೆಸ್ಕೊಂತೀವಿ ಅನ್ನೋದನ್ನ ಅಮೀರ್ ಮತ್ತು ಪಾವನಿ ಆಯ್ತಾ ಪ್ರೂವ್ ಮಾಡಿ ತೋರಿಸಿದ್ದಾರೆ. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅನ್ನೋದು ಯಾರ್ಯಾರು ಡ್ರಾಮಾ, ನಾಟಕ, ಕಂಟೆಂಟ್ ಅಂತ ತಿಳ್ಕೊಂಡಿದ್ದೀರಾ? ನಿಜವಾಗ್ಲೂ ಅಲ್ಲ. ಹಾನೆಸ್ಟಾಗೂ ಕೂಡ ಫ್ರೆಂಡ್ಶಿಪ್ ಬೆಳೆಸ್ಕೊಳೋರಿದ್ದಾರೆ, ಹಾನೆಸ್ಟಾಗಿ ಲವ್ ಬೆಳೆಸ್ಕೊಳೋರಿದ್ದಾರೆ. ನಿಜವಾಗ್ಲೂ ಅಮೀರ್ ಅಂಡ್ ಪಾವನಿ ಒಂದು ಎಕ್ಸಾಂಪಲ್ ಆಗಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೇಲಿ ನಾವು ಜೊತೆಲಿದ್ರೆ ಆಯ್ತಾ ಕಂಟೆಂಟಿಗೆ ಅಂತೇಳಿ ಹೇಳ್ತಾ ಇದ್ದಾರಲ್ವಾ, ಓಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗೂ ನಾವು ಜೊತೆಲೇ ಇರ್ತೀವಿ, ನೋಡೋಣ ಅದು ಏನು ಅಂತಾರೆ ಅಂತ ಹೇಳ್ಬಿಟ್ಟು ಸತತ 2021ರಿಂದ 25ರ ತನಕ ಜೊತೆಲಿದ್ದು ಇವತ್ತು ಆಯ್ತಾ ಸಪ್ತಪದಿ ತುಳಿದಿದ್ದಾರೆ. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ನೆಗೆಟಿವಿಟಿ ಬಂದ ತಕ್ಷಣನೇ ದೂರ ಮಾಡೋದಲ್ಲ, ಅದನ್ನು ತುಂಬ ಜನ ಮಾಡ್ತಾರೆ ಬಿಗ್ ಬಾಸ್ಗಳಲ್ಲಿ. ಬಿಗ್ ಬಾಸಿಗೆ ಬರ್ತಾರೆ, ಜೊತೆಲಿರ್ತಾರೆ, ಸೂಪರ್ಗೆ ಆಯ್ತಾ ಆಯ್ತಾ ಕಂಟೆಂಟಿಗೋಸ್ಕರವಾಗಿ ಜೊತೆಲಿರ್ತಾರೆ. ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ನೆಗೆಟಿವಿಟಿ ಇದೆ ಅಂತ ಗೊತ್ತಾದ ತಕ್ಷಣನೇ ಆಯ್ತಾ ಅವ್ರು ಸಹವಾಸನೇ ಬಿಟ್ಬಿಡ್ತಾರೆ. ಕೇಳಿದ್ರೆ ಅಯ್ಯೋ ನನ್ನ ಕೆರಿಯರ್ ಅಡ್ಡ ಬರುತ್ತೆ ಅಂತಾರೆ. ಅದು ನಿಜವಾಗ್ಲೂ ಫ್ರೆಂಡ್ಶಿಪ್ ಅಲ್ಲ, ನಿಜವಾಗ್ಲೂ ಲವ್ ಅಲ್ಲ. ನಾನು ಬೆಸ್ಟ್ ಒಂದು ಎಕ್ಸಾಂಪಲ್ ಕೊಡೋದು ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 10ನ ವಿನ್ನರ್ ಆಗಿದ್ದಂತಹ ಕಾರ್ತಿಕ್ ಮಹೇಶ್ ಅವರು ಮತ್ತೆ ನಮ್ರತಾ ಗೌಡ ಅವರು. ನಿಮ್ಮೆಲ್ಲರಿಗೂ ಗೊತ್ತು ನಮ್ರತಾ ಗೌಡ ಮತ್ತು ಕಾರ್ತಿಕ್ ಮಹೇಶ್ ಅವ್ರನ್ನ ಹೆಂಗೆಲ್ಲ ಟ್ರೋಲ್ ಮಾಡಿದ್ರು ಆಯ್ತಾ, ಏನೆಲ್ಲ ಬ್ಯಾಡ್ ವರ್ಡ್ಸ್ಗಳನ್ನ ಉಪಯೋಗಿಸಿದ್ರು ನೀವೆಲ್ಲರೂ ನೋಡಿದ್ರೆ, ನಾನೇನು ಹೇಳ್ಬೇಕಾಗಿಲ್ಲ. ಆದರೆ ವಿನ್ನರ್ ಆದರೂ ಕೂಡ ಕಾರ್ತಿಕ್ ಮಹೇಶ್ ಅವರು ನಮ್ರತಾ ಗೌಡನ್ನ ದೂರ ಮಾಡಲಿಲ್ಲ. ನೀವು ನೆಗೆಟಿವ್ ಮಾಡ್ತೀರಾ ಮಾಡಿ, it's okay fine ಆಯ್ತಾ. ನಾನೊಂದು ಹೆಣ್ಮಗಳು, ನನ್ನಿಂದ ಅವಳಿಗೆ ಕೆಟ್ಟ ಹೆಸರು ಬಂದಿದೆ ನೋಡಿ. ಕಾರ್ತಿಕ್ ಮಹೇಶ್ ಅವರಿಗೆ ಎಷ್ಟು ಒಂದು ಆಯ್ತಾ ಡಿಗ್ನಿಟಿ ಮತ್ತು ಹೆಣ್ಮಗಳ ಮೇಲೆ ಒಂದು ರೆಸ್ಪೆಕ್ಟ್ ಇದೆ ಅನ್ನೋದಕ್ಕೆ ನನ್ನಿಂದ ನಮ್ರತಾ ಗೌಡನಿಗೆ ಒಂದು ಬ್ಯಾಡ್ ನೇಮ್ ಬಂದಿದೆ ಆಯ್ತಾ. ನನ್ನಿಂದ ಒಂದು ಹೆಣ್ಮಗಳಿಗೆ ಕೆಟ್ಟ ಹೆಸರು ಬಂದಿದೆ ಅಂತೇಳಿ ಕಾರ್ತಿಕ್ ಮಹೇಶ್ ಅವರು ನಮ್ರತಾ ಗೌಡರನ್ನ ಎಲ್ಲೂ ಕೂಡ ಬಿಟ್ಕೊಡ್ಲಿಲ್ಲ. ಅದು ಕಂಡ್ರೆ ನಿಜವಾಗ್ಲೂ ಪ್ರೀತಿ ಅಂದರೆ, ಅದು ಸ್ನೇಹ ಅಂದರೆ ಆಯ್ತಾ. ನೆಗೆಟಿವಿಟಿ ಬಂದ ತಕ್ಷಣ ಬಿಗ್ ಬಾಸ್ ಮನೇಲಿ ಇದ್ದಿದ್ದು ಎಲ್ಲವನ್ನು ಮರೆತು ದೂರ ಆಗೋದಿದೆಯಲ್ಲ, ಅದಲ್ಲ ಪ್ರೀತಿ, ಅದಲ್ಲ ಸ್ನೇಹ. ಅವು ಎಲ್ಲವನ್ನೂ ಆಯ್ತಾ ಸಹಿಸಿಕೊಂಡು ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನನ್ನ ಪ್ರೀತಿ ಜೆನ್ಯೂನ್ ಅಂತ ತೋರಿಸ್ತಾರಲ್ಲ, ಅದು ನಿಜವಾದ ಪ್ರೀತಿ. ನಿಜವಾಗ್ಲೂ ನನಗೆ ಕಾರ್ತಿಕ್ ಮಹೇಶ್ ಮತ್ತು ನಮ್ರತಾ ಗೌಡನ್ ನೋಡಿದಾಗ ನಿಜವಾಗ್ಲೂ ಹ್ಯಾಪಿಯಾಗಿ ಫೀಲ್ ಆಗುತ್ತೆ, ನನಗೆ ಖುಷಿ ಆಗುತ್ತೆ. ಆ ಒಂದು ಬಾಂಡಿಂಗ್ ಇದೆಯಲ್ಲ, ಆ ಪ್ರೀತಿ ಇದೆಯಲ್ಲ ಆಯ್ತಾ, ಅದು ನಿಜವಾಗ್ಲೂ ಅವರಿಬ್ಬರ ಮಧ್ಯ ಆಯ್ತಾ ಆ ಇರುವ ಒಂದು ಬಾಂಡಿಂಗು, ಆ ಪ್ರೀತಿ ಏನಿದೆ ಅವ್ರು ತುಂಬ ದೂರ ಕರ್ಕೊಂಡು ಹೋಗುತ್ತೆ. ಅವ್ರು ನಿಜವಾಗ್ಲೂ ಕೂಡ ಅವ್ರ ಲೈಫಲ್ಲಿ ಇನ್ನೂ ಮುಂದೆ ಬರ್ತಾರೆ. ಒಂದೇ ಹೇಳ್ತೀನಿ ನೋಡಿ, ಯಾವುದೇ ಹೆಣ್ಮಗಳಿಗೆ ಫೇಕ್ ಪ್ರಾಮಿಸ್ಸು ಆಯ್ತಾ, ಫೇಕ್ ಆಗಿ ಆಯ್ತಾ ನಂಬಿಸೋದಿದೆಯಲ್ಲ, ಅದನ್ನ ಮಾಡಕ್ಕೆ ಹೋಗ್ಬಾರ್ದು ಯಾವತ್ತೂ ಅಷ್ಟೇ. ಹಾನೆಸ್ಟ್ ಆಗಿದ್ದರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ಇವತ್ತು ಆಯ್ತಾ ಬಿಗ್ ಬಾಸ್ ತಮಿಳ್ ಸೀಸನ್ 5ನ ಕಂಟೆಸ್ಟೆಂಟ್ ಆಗಿದ್ದಂತಹ ಪಾವನಿ ಮತ್ತು ಅಮೀರ್ ಇಬ್ಬರು ಕೂಡ ಮದುವೆ ಆಗಿ ಇವತ್ತು ಆಯ್ತಾ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಬಿಗ್ ಬಾಸ್ ಅಲ್ಲೂ ಕೂಡ ಹಾನೆಸ್ಟ್ ಆಗಿ ಲವ್ ಮಾಡುವಂತಹ ಕಂಟೆಸ್ಟೆಂಟ್ಗಳಿದ್ದಾರೆ, ಹಾನೆಸ್ಟ್ ಆಗಿ ಆಯ್ತಾ ಮದುವೆ ಹಂತಕ್ಕೆ ಹೋಗುವ ಕಂಟೆಸ್ಟೆಂಟ್ಗಳು ಬರ್ತಾರೆ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಬಿಗ್ ಬಾಸ್ ಮನೆ ಅನ್ನೋದು ಬರೀ ಕಂಟೆಂಟ್ ಅಲ್ಲ ಸ್ನೇಹಿತರೆ, ಅಲ್ಲಿ ನಿಜವಾಗ್ಲೂ ಹಾನೆಸ್ಟ್ ಆಗಿ ಫೀಲಿಂಗ್ಸ್ ಹುಟ್ಟುತ್ತೆ, ಹಾನೆಸ್ಟ್ ಆಗಿ ಫ್ರೆಂಡ್ಶಿಪ್ ಬೆಳೆಯುತ್ತೆ, ಹಾನೆಸ್ಟ್ ಆಗಿ ಒಬ್ಬರ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಬೆಳೆಯುತ್ತೆ. ಅದನ್ನ ನೀವು ಹೇಗೆ ತಗೊಂಡು ಹೋಗ್ತೀರಿ ಅನ್ನೋದು ಆ ಕಂಟೆಸ್ಟೆಂಟ್ಗಳಿಗೆ ಬಿಟ್ಟಿದ್ದು ಆಯ್ತಾ. ಈ ವಿಡಿಯೋನ ನೋಡಿ, ಇದು ತಮಿಳ್ ಬಿಗ್ ಬಾಸಿನ ಒಂದು ವಿಡಿಯೋ ಆದರೂ ಕೂಡ ನಾನು ಯಾಕೆ ಮಾಡ್ತಿದ್ದೀನಿ ಅಂದರೆ, 2021ರಲ್ಲಿ ನಾನು ಈ ಒಂದು ಏನು ಬಿಗ್ ಬಾಸ್ ತಮಿಳ್ ಸೀಸನ್ 5 ಅವಾಗ ನನಗೆ ತುಂಬಾ ಇಷ್ಟವಾದಂಥ ಸೀಸನ್ನು ಆಯಿತಾ. ಯಾಕೆಂದರೆ ವಿಜಯ್ ಟಿವಿಲಿ ಆಂಕರ್ ಆಗಿದ್ದಂತಹ ಪ್ರಿಯಾಂಕಾ ದೇಶಪಾಂಡೆ ಅವರಿದ್ದರು. ಅವರ ಒಂದು ಕಾಮಿಡಿ ನನಗೆ ಮೊದಲಿಂದ ತುಂಬಾ ಇಷ್ಟ. ಯಾಕೆಂದರೆ ಪ್ರಿಯಾಂಕಾ ದೇಶಪಾಂಡೆ ಬಂದು ಬ್ಯಾಂಗ್ಳೂರು ಹುಡುಗಿ, ಹಾಗೆ ನನಗೆ ತುಂಬಾ ಇಷ್ಟ, ನಾನು ತುಂಬಾ ನೋಡ್ತಾ ಇದ್ದೆ. ಇವತ್ತು ಮದುವೆ ಆಗಿದ್ದು ನೋಡಿದ ತಕ್ಷಣ, ಅಮೀರ್ ಮತ್ತು ಪಾವನಿ ಮದುವೆ ಆಗಿದ್ದು ನೋಡಿದ ತಕ್ಷಣ ನನಗೊಂಥರ ಸಂತೋಷ. ನಾನು ನಿಜವಾಗ್ಲೂ ಹಂಗೇನೆ, ನಾನು ಯಾರಿಗಾದ್ರೂ ಸಪೋರ್ಟ್ ಮಾಡ್ತೀನಿ ಅಂದರೆ ಅವರು ಒಂದು ಸಂತೋಷ ಪಡ್ತಿದ್ದಾರೆ, ಅವರ ಲೈಫಲ್ಲಿ ಏನೋ ಒಂದು ಒಳ್ಳೇದು ನಡೀತಿದೆ ಅಂದ ತಕ್ಷಣ ನನಗೆ ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ಒಂದು ಏನೋ ಒಂದು ಆಯಿತಾ, ಅಷ್ಟು ನನಗೆ ಸಂತೋಷ ಆಗ್ತಾಯಿದೆ ನಿಜವಾಗ್ಲೂ ಆಯಿತಾ. ಬಿಗ್ ಬಾಸ್ ಅನ್ನೋದು ಒಂದು ಕಂಟೆಂಟ್ ಅಲ್ಲ, ಅದರಲ್ಲೂ ಕೂಡ ಲೈಫ್ ಇದೆ ಅಂತ ತೋರಿಸ್ಕೊಟ್ಟಂತಹ Pavani Amir ಅವರಿಗೆ ಆಯಿತಾ ಹ್ಯಾಟ್ಸ್ ಆಫ್ ಹೇಳೋಣ. ಅದೇ ರೀತಿ ನಿಮ್ಮ ಪ್ರೀತಿ, ಈ ಮದುವೆ ಏನಿದೆ, ಈ ಮದುವೆ 100 ಕಾಲ ನೀವಿಬ್ಬರು ಆಯಿತಾ ಗಂಡ ಹೆಂಡತಿಯಾಗಿ ಸುಖವಾಗಿರಿ, ಸೂಪರ್ ಆಗಿರಿ. ಬಿಗ್ ಬಾಸ್ ಅನ್ನೋದು ನಿಮ್ಮ ಲೈಫ್ನೇ ಚೇಂಜ್ ಮಾಡಿದೆ, ನೀವಿಬ್ಬರು ಆಯಿತಾ 100 ಕಾಲ ಸುಖವಾಗಿರಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.